ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ vlog ಶುರು ಮಾಡಕತ್ತೀನಿ ನೋಡ್ರಿ. ಕ್ಲಾಸಿಗೆ ಹೋಗಲಿಲ್ಲ, ಯೋಗ ಕ್ಲಾಸಿಗೆ, ಹೀಗಾಗಿ ಆರಾಮಾಗಿ ಇವತ್ತು vlog ಶುರು ಮಾಡಕತ್ತೀನಿ. ಜೋಳ ಇಟ್ಟಿನಿ ನೋಡ್ರಿ, ಜೋಳ ಕಟ್ಕೊಳಿಸ್ಬೇಕು ಗಿರಣಿಗೆ. ಅದ್ರೊಳಗೆ ಒಂದು ಸ್ವಲ್ಪ ಅಕ್ಕಿ ಹಾಕಿ ಕೊಟ್ಟು ಕಳಿಸಿರ್ತೀನಿ ನಾನು. ಒಂದು ಮೂರು ಕೆ ಜಿ ಒಂದು ನಾಲ್ಕು ಕೆ ಜಿ ಜೋಳ ಇದ್ದರೆ ಒಂದು ಗ್ಲಾಸ್ನಷ್ಟು ಅಕ್ಕಿ ಹಾಕಿರ್ತೀನಿ. ಅಂದ್ರೆ ಮಸ್ತ್ ರೊಟ್ಟಿನೂ ಮಸ್ತ್ ಹಾಕವು, ಆಮೇಲೆ ಜಿಗಿನೂ ಬರ್ತಾವೆ. ಸೊ ಅವನು ಒಂದು ಸ್ವಲ್ಪ ಕ್ಲೀನ್ ಮಾಡಬೇಕು ಅಂತ ಹೊರಗೆ ಇಟ್ಕೊಂಡೀನಿ. ಸಿದ್ದುಗ ಮತ್ತು ಧೀರಜಿಗೆ ಅಂತ ಹೇಳಿ ತಾಲಿಪೆಟ್ಟು ಮಾಡಿದ್ದೆ ನೋಡ್ರಿ. ಊಟ ಮಾಡಕತ್ತಾನ ಸಿದ್ದು. ಕಾಲು ಕೆಳಗೆ ಬಿಡ. ಸಿದ್ದು ಪರೋಟ ತಿನ್ನತ್ತ ನೋಡ್ರಿ. ಚಲೋಗೈತಿ ಪರೋಟ. ಟೈಮು ಒಂದು ನಲ್ವತ್ತು. ಪರೋಟ ಮಾಡಕತ್ತೀವಿ. ನಮಗೆ ಪಲ್ಯ ಚಪಾತಿ ಮತ್ತು ಪಲ್ಯ ಐತಲ್ಲ ಬೆಳಿಗ್ಗೆ ಮಾಡಿದ್ದೆ. ಅವರಿಬ್ಬರಿಗೆ ಇಲ್ಲೇ ಒಂದು ಸ್ವಲ್ಪ ತಾಲಿಪಿಟ್ಟು, ಒಂದು ಸ್ವಲ್ಪ ಅನ್ನ ಉಳಿತಂದ್ರೆ ಅನ್ನನೂ ರುಬ್ಬ ಹಾಕಿ ನಾನು ಒಂದು ತಾಲಿಪಿಟ್ಟು ಮಾಡಿರ್ತೇನೆ. ಅದನ್ನ ಮಾಡತ್ತೀನಿ ನೋಡ್ರಿ. ಸಣ್ಣ ಸಣ್ಣ ಮಾಡಿಕೊಟ್ರೆ ಮಸ್ತಾಗಿ ಬಿಸಿ ಬಿಸಿ ತುಪ್ಪ ಹಾಕೊಂಡು ತಿಂದು ಮತ್ತು ಅನ್ನ ಮತ್ತು ಸಾರು ಊಟ ಮಾಡಿಬಿಟ್ನಂದ್ರೆ ನಮ್ಮ ಸಿದ್ದೊಂದು ಊಟ ಆತು. ತಾಲಿಪಿಟ್ಟೆ ಮತ್ತೆ ರೆಡಿ ಆಗತ್ತದ ನೋಡ್ರಿ. ಇನ್ನೊಂದು ತರ್ಲೇನಪ್ಪಿ? ಇನ್ನೊಂದು ಬೇಕಪ್ಪ.
ತುಪ್ಪ ಹೋದ ಬಿಟ್ಟಿದ್ರ ಮೇಲೆ ನೋಡಿ, ತುಪ್ಪ ಹೋದ ಬಿಟ್ಟೆ.
ಎಲ್ಲಿ? ಹಾಂ ನೋಡಲ್ ತಣ್ಣಗಾಗತ್ಲೆ ಆರು ತಪ್ಪಾಜಿ. ಪತ್ತ ಪತ್ತ ತುಪ್ಪ ಬೇಕ್ರಿ ಒಟ್ಟು.
ಹಾಕೊಂಡು ಬರ್ಲ?
ಹಾಂ ಮತ್ತೆ ಅದಕ್ಕಪ್ಪ ಇಷ್ಟು ಕೂಡ ಹಾಕೊಂಡು ಇಲ್ಲಿ ಅದು ಗಟ್ಟಕ್ಕೆ ತಣ್ಣಗಾದಂತ ಚಳಿ ಗಟ್ಟಕತಿ.
ಹಾಕೊಂಡು ಬರ್ಲ?
ಮೊದ್ಲು ಜರ್ಕಿನಕೋ ಥಂಡಿ ಅಂದ್ರೆ ಥಂಡಿ ಅಪ್ಪ ಬರ್ತಿ ಥಂಡಿ ಐತೆ ನೋಡ್ರಿ ನಿನ್ನಿಂತ ಇಲ್ಲಿ. ದೇವ್ರ ಮುಂದೆ ದೀಪ ನೋಡ್ರಿ, ಇನ್ನೂ ಒಂದೆಷ್ಟು ಚಂದ ಆಗ್ತದೆ ನಮ್ದು. ಒಂದು ಪರೋಟ ಹಾಕೊಂಡತನ ಫುಲ್ ತಾಲಿಪಟ್ಟ ಏನ ಪರೋಟ ಫುಲ್ ತುಪ್ಪ ಬೇಕು. ಪತ್ತ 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 ಅನ್ನಂಗೆ ತುಪ್ಪ, ಸಾರಿ ತುಪ್ಪ ಬೇಕು ನಮ್ಮ ಸಿದ್ದಣ್ಣಗೆ.
ಮೊದಲು ತಾಲಿಪಟ್ಟು ತಿಂತಿದ್ದಿಲ್ಲ, ಈಗ ಮಸ್ತ್ ತಾಲಿಪಟ್ಟೆಲ್ಲ ತಿಂತಾರೆ. ಒಂದು ಸ್ವಲ್ಪ ಅನ್ನ ಮತ್ತು ಜೋಳದ ಹಿಟ್ಟು, ಗೋಧಿ ಹಿಟ್ಟು ಮತ್ತು ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಬೇಕಂದ್ರೆ ಅಕ್ಕಿ ಹಿಟ್ಟು ಮತ್ತು ಹಸೆ ಕಡಲೆ ಹಿಟ್ಟು, ಇದ್ರ ಹಿಟ್ಟು ಬೇಸನ್ ಅಂತೀವಲ್ಲ ನಾವು, ಅದನ್ನು ಮಿಕ್ಸ್ ಮಾಡಿ ಹಾಕಿ ಹಸಿಮೆಣ್ಸಿನ್ಕಾಯಿ ಏನು ಮಾಡ್ತೀನಿ, ಕಟ್ ಮಾಡೋಕ್ಕಂಗಿಲ್ಲ, ಪೇಸ್ಟ್ ಮಾಡಾಕ್ಬಿಟ್ರೆ ಮಸ್ತ್ ತಿಂತಾನೆ ರೀ ನಮ್ಮ ಸಿದ್ದಣ್ಣ.
ಹ್ಮ್
ಯಾಕಂದ್ರೆ ಖಾರ ಏನೋ ಗೊತ್ತಾಗಂಗಿಲ್ಲಲ್ಲ. ಮತ್ತು ಇನ್ನು ಕೊತ್ತಂಬರಿ ಗಿತ್ತಂಬರಿ ಜಾಸ್ತಿ ಹಾಕ್ಬಾರ್ದು ಅವನಿಗೆ. ಕರಿಬೇವು ಕೊತ್ತಂಬರಿ ಏನರ ಮತ್ತು ಸೊಪ್ಪಿದ್ರೆ.
ಹ್ಮ್ ವಾವ್.
ಮೆಂತ್ಯ ಪರೋಟ ಅಷ್ಟೊಂದು ಕಹಿ ಕಹಿ ಇರ್ತಾವಲ್ಲ ಅವು ಇಷ್ಟಪಡೋಂಗಿಲ್ಲ. ಮತ್ತು ಪಾಲಕ್ ಪರೋಟ ತಿಂತಾನೆ, ಆಲೂ ಪರೋಟ ತಿಂತಾನೆ. ಈ ಥರ ಮಿಕ್ಸ್ ಹಿಟ್ಟಿಂದ ದಿನ ತಿಂತಾನೆ. ಎರಡು ಗಂಟೆ ಆಗಕ್ಕೆ ನೋಡ್ರಿ ಟೈಮು. ಹ್ಞೂ ಊಟ ಮಾಡಿ ಹೌದಪ್ಪಾಜಿ,
ಆ.
ಮುಗಿಸ್ ಬಡ ಬಡ. ಹ್ಞೂ ಇನ್ನು ಮತ್ತೆ ನಾನು ಸಾಯಂಕಾಲ ವ್ಲಾಗನ್ನು ಕಂಟಿನ್ಯೂ ಮಾಡಕತ್ತೀನಿ ನೋಡಿರಿ. ಸಿಂಪಲ್ಲಾಗಿ ವೆಜ್ ಪಲಾವ್ ಮಾಡಾಕತ್ತಿದ್ದೆ. ಇನ್ನು ಸಾಯಂಕಾಲ ಟೀ ಕಾಫಿ ಅದೆಲ್ಲ ಮುಗೀತು. ಮಕ್ಕಳಿಗೆ ಸೊ ಸಿದ್ದುನು ಕೆಳಗಡೆ ಆಟ ಆಡೋಕ್ಕೆ ಹೋದ. ಸೊ ನಮ್ಮ ಮನೆಯವರು ಕೂತ್ಕೊಂಡು ಟಿ ವಿ ನೋಡ್ಕೋತ ಇನ್ನು ಸಿಂಪಲಾಗಿ ಒಂದು ವೆಜ್ ಪಲಾವ್ ಮಾಡಿದ್ರೆ ಆಯ್ತು ಅಂತಂದು ಹೇಳಿ ಮಾಡಾಕತ್ತೀನಿ. ತರಕಾರಿ ಒಂದು ಸ್ವಲ್ಪ ಸ್ವಲ್ಪ ಇತ್ತು, ಎಲ್ಲ ಹಾಕಿ ಅದನ್ನ ಮಾಡಾಕತ್ತೀನಿ ನೋಡಿರಿ. ಕ್ಯಾರೆಟು, ಫ್ಲವರು ಮತ್ತು ಬೀನ್ಸ್ ಇತ್ತು ಒಂದು ಸ್ವಲ್ಪ, ಅದಕ್ಕೆ ಈರುಳ್ಳಿ ಟೊಮೆಟೊ ಎಲ್ಲ ಮತ್ತು ಮಸಾಲೆ ಎಲ್ಲ ಬೇರೆ ರುಬ್ಕೊಂಡಿದ್ದೆ. ಇನ್ನು ಹಸಿ ಬಟಾಣಿ ಒಂದಿರಲಿಲ್ಲ, ಇಷ್ಟು ಹಾಕಿರ್ತೀನಿ. ಯಾವಾಗಾರ ಪನ್ನೀರ್ ಇದ್ರೆ ಪನ್ನೀರ್ ಹಾಕಿರ್ತೀನಿ. ಮತ್ತು ಒಂದು ಸ್ವಲ್ಪ ಯಾವಾಗಾರ ಸ್ಪೆಷಲಾಗಿ ಏನಾದರೂ ಬೇಕಂದ್ರೆ ರಸ್ಕ್ ಅದೆಲ್ಲ ಕರ್ದು ಹಾಕ್ಕೊಂಡು ಈ ರೀತಿ ಮಾಡ್ತೀನಿ ನಾನು. ಸೊ ಅದನ್ನು ಮಾಡೋಕ್ಕಾಗಿದೆ. ಹಂಗಾರೆ ಬಿಸಿ ಬಿಸಿದು ಎಲ್ಲರಿಗೂ ಊಟಕ್ಕೆ ಆಗ್ತೈತಿ ರಾತ್ರಿಗೆ ಅಂತಂದು ಹೇಳಿ. ಇನ್ನು ನಮ್ಮ ಮನ್ಯಾಗ ಬೇಗನೆ ಊಟ ಮಾಡಿಬಿಡ್ತೀವಿ ನಾವು. ಈಗಂತೂ ಸ್ಕೂಲ್ ಇದ್ದಾಗಂತೂ ನಮ್ಮ ಮನ್ಯಾಗ ಬೇಗನೆ ಊಟ ಆಗ್ತೈತಿ. ಸೊ ಹೀಗಾಗಿ ಏಳುವರೆಯಿಂದ ಎಂಟು ಗಂಟೆ ತನಕ ಅಂದ್ರೆ ಎಂಟೂವರೆ ತನಕ ಅಂದ್ರೆ ಹೆಚ್ಚು ಕಮ್ಮಿ ಊಟನೇ ಆಗಿಬಿಡ್ತೈತಿ. ಒಂದೊಂದು ಸತಿ ನಮ್ಮ ಮನೆಯವ್ರು ಏನಾದರೂ ಹೆಚ್ಚು ಕಮ್ಮಿ ಬಂದ್ರೆ ಊಟ ಒಂದು ಸ್ವಲ್ಪ ಲೇಟ್ ಆಗ್ತೈತಿ. ಸೊ ಹೀಗಾಗಿ ಸಿಂಪಲಾಗಿ ವೆಜ್ ಪಲಾವು ಮಾಡಾಕತ್ತೀನಿ. ಇನ್ನು ಈ ರೀತಿ ನನ್ನ ಈವ್ನಿಂಗ್ ರೂಟೀನ್ ನಡ್ದತ್ ನೋಡ್ರಿ. ಅಡುಗೆ ಮಾಡ್ತಾ ಮಾಡ್ತಾ ಕೆಲವೊಂದಿಷ್ಟು ವಿಷಯಗಳನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ಸೊ ವಿಡಿಯೋ ಸ್ಕಿಪ್ ಮಾಡ್ತಾರೆ ನೋಡ್ರಿ. ನಾನು ಮೂರು ವರ್ಷದ ಹಿಂದೆ ಅಂದ್ರೆ ಸ್ಟಾರ್ಟಿಂಗೆ ನಾನು ಯಾವಾಗೇನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ನಲ್ರಿ, ಅವಾಗ ನಾನು ಒಂದು ಪರಿಚಯದ ವಿಡಿಯೋ, ಇಂಟ್ರೊಡಕ್ಷನ್ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೆ. ಸೊ ಅದಕ್ಕೆ ಸುಮಾರು ದಿನಗಳಾಗಿಂದ copyright ಬಂದಿತ್ತು. ನನಗೆ ಅದನ್ನು ಕಾಪಿರೈಟನ್ನು ಹೆಂಗೆ ರಿಮೂವ್ ಮಾಡಬೇಕು ಅನ್ನೋದು ನಿಜವಾಗಿ ನನಗೆ ಗೊತ್ತೂ ಇರಲಿಲ್ಲ. ಸೊ ಧೀರಜ್ಗೂ ಅಷ್ಟು ಗೊತ್ತಿರಲಿಲ್ಲ. ಸೊ ಅವನು ನನಗೆ ಎಲ್ಲ ಈ ವಿಡಿಯೋ ಎಡಿಟಿಂಗ್ ಮಾಡೋದು, ಅವನು ಅವಾಗ ಟೆಂತ್ ಮುಗಿದ ತಕ್ಷಣ ಹಾಸ್ಟ್ಲಿಗೆ ಹೋಗ್ಬಿಟ್ನಲ್ರಿ. ಹೀಗಾಗಿ ನಂಗೆ ಸ್ವಲ್ಪ ಎಡಿಟಿಂಗ್ ಮಾಡೋದು, ಅಪ್ಲೋಡ್ ಮಾಡೋದು ಅಷ್ಟೇ ಹೇಳ್ಕೊಟ್ಟಿದ್ದ. ಅವನಿದ್ದಾಗ ಅವನೇ ಎಲ್ಲ ಮಾಡ್ತಿದ್ದ. ಸೊ ಅವ್ನು ಹೋದ್ಮೇಲೆ ನಾನು ಎಲ್ಲ ಒಂದೊಂದು ಒಂದೊಂದು ಕಲ್ತ್ಕೊತ ಮಾಡಬೇಕಲ್ಲ, ಹೀಗಾಗಿ ನಾನು ಅಷ್ಟೊಂದು ಡೀಪಾಗಿ ಏನೂ ಅದ್ರೊಳಗೆ ಕಲ್ತಿರಲಿಲ್ಲ. ಸ್ವಲ್ಪ ಶಾರ್ಟ್ ವಿಡಿಯೋ ಮತ್ತು ವಿಡಿಯೋ ಮಾಡೋದು, ಸ್ಪೀಡ್ ಸ್ಪೀಡ್ ನಮಗೆಲ್ಲ ಇದು ಮಾಡೋದು, ವಾಯ್ಸ್ ಕೊಡೋದು, ಕಟ್ ಮಾಡೋದು, ಎಲ್ಲೆಲ್ಲ ಏನು ಅದನ್ನಷ್ಟೇ ಕಲ್ತ್ಕೊಂಡಿದ್ದೆ. ಇನ್ನು ಅಷ್ಟೊಂದು ನಾನು ಈ ರೀತಿ copyright ಬಂದರೆ ಹೆಂಗೆ ಇದು ಮಾಡಬೇಕು ಏನು ಅಷ್ಟು ಗೊತ್ತಿರಲಿಲ್ಲ. ಸೊ ಆ ವಿಡಿಯೋನ ಏನು ಮಾಡಿಬಿಟ್ಟೆ ನಾನು, ಡಿಲೀಟ್ ಮಾಡಿಬಿಟ್ಟಿನಿ. ಸೊ ಹೀಗಾಗಿ ಕೆಲವೊಬ್ಬರಿಗೆ ನನ್ನ ಪರಿಚಯ ಇದೆಯೋ ಇಲ್ಲೋ ಅಂತ ನನಗೆ ಕನ್ಫ್ಯೂಸ್ ಆಗಿಬಿಟ್ಟೈತಿ.
ಯಾಕಂದರೆ ಅದು copyright ಬಂದರೆ ಇವಾಗೆಲ್ಲ ಆಪ್ಷನ್ ಬಂದವ್ರಿ, ನನಗೆ copyright ಹೆಂಗೆ ರಿಮೂವ್ ಮಾಡ್ತಾರೆ ಅನ್ನೋದು ಗೊತ್ತನೇ ಇರಲಿಲ್ಲ. ಸೊ ವಿಡಿಯೋನ ನಾನು ಭಾಳಷ್ಟು ವಿಡಿಯೋ ಆ ರೀತಿ copyright ಬಂದಾಗ ನಾನು ಡಿಲೀಟ್ ಮಾಡಿಬಿಟ್ಟಿನಿ. ಸೊ ಇವಾಗ ಆ ರಿ ಆ ವಿಡಿಯೋ ಇನ್ನೊಂದು ಸತಿ ಇಂಟ್ರೊಡಕ್ಷನ್ ವಿಡಿಯೋ ಆಯ್ತು, ಮತ್ತು ನನ್ನ ಏನು ಪರಿಚಯದ ವಿಡಿಯೋ ಮಾಡಿ ಹಾಕ್ಲಾ ಅನ್ಸಕತ್ತದಿ. ಸೊ ವಿಡಿಯೋ ಪೂರ್ತಿ ಯಾರಾದರೂ ನೋಡಿದರೆ ಕಮೆಂಟ್ ಸೆಕ್ಷನ್ನಾಗ ಖಂಡಿತ ನನಗೆ ತಿಳಿಸ್ರಿ. ಇಲ್ಲ ನನ್ನ ಹಳೆ ವ್ಯೂವರ್ಸ್ಗಂತೂ ನನ್ನ ಯಾರು ಫಾಲೋ ಮಾಡ್ಕೋತಾ ಬಂದಾರಲ್ಲ ಫಸ್ಟಿಂದ ಅವ್ರಿಗೆಲ್ಲರಿಗೂ ನನ್ನ ಪರಿಚಯ ಅಂತಲೂ ಗೊತ್ತೈತಿ, ಗೊತ್ತು ಐ ಇದು ಐತಿ. ಸೊ ಕೆಲವೊಬ್ಬರಿಗೆ ಗೊತ್ತಿಲ್ಲ ಅಂತ ಅಂದ್ಕೊಂಡು ನಾನು. ಸೊ ನನಗೆ ಸ್ವಲ್ಪ ಕನ್ಫ್ಯೂಸ್ ಆಗೈತಿ, ಮಾಡ್ಲೋ ಬಿಡ್ಲೋ ಅಂತ. ಸೊ ಅದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಮತ್ತು ಇವತ್ತಿನ vlog ನಿಮಗೆ ಹೆಂಗೆ ಅನ್ನಿಸ್ತು ಅನ್ನೋದು ಹೇಳ್ರಿ. ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you.